ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐರಾವತನ ಗರ್ವಭಂಗ ಎನ್ನುವ ಕಥೆಯನ್ನು ನೋಡಿಕೊಂಡು ಬರೋಣ. ಮಹರ್ಷಿ ಶ್ರೀ ಭಗೀರಥ ಘೋರ ತಪಸ್ಸನ್ನು ಮಾಡಿ ಸ್ವರ್ಗದಿಂದ ಭೂಮಿಗೆ ಗಂಗಾಮಾತೆಯನ್ನು ಕರೆತರುತ್ತಿದ್ದ. ಮಾರ್ಗದಲ್ಲಿ ಹಿಮವಂತನಿಂದ ಅವಳ ಹರಿಯುವಿಕೆಗೆ ತಡೆಯುಂಟಾಯಿತು. ಗಂಗಾಮಾತೆ ಮುಂದೆ ಹರಿಯಲಾರದೆ ನಿಂತಳು. ಗಂಗೆಯು ವೇಗವಾಗಿ ಹರಿಯದೆ ಒಂದೆಡೆ ನಿಂತು ಕೊಳವಾಗಿ ಮಾರ್ಪಡುತ್ತಿದ್ದದ್ದನ್ನು ಭಗೀರಥ ನೋಡುತ್ತಿದ್ದ. ಅವನಿಗೆ ಏನು ಮಾಡಬೇಕೆಂದೇ ತೋಚಲಿಲ್ಲ. ಅವನ ಮೇಲೆ ಕರುಣೆ ತೋರಿದ ಗಂಗೆ ಒಂದು ಸಲಹೆ ಇತ್ತಳು. ಮಗು ಭಗೀರಥ, ನೀನು ಇಂದ್ರನ ಐರಾವತ ಆನೆಯನ್ನು ಕರೆದುಕೊಂಡು ಬಂದು ಈ ಹಿಮಾಲಯವನ್ನು ನಿರ್ನಾಮ ಮಾಡು. ಆಗಲಿ ತಾಯಿ, ಪ್ರಯತ್ನ ಪಡುತ್ತೇನೆ ಎಂದು ಮಹರ್ಷಿ ಭಗೀರಥರು ತಕ್ಷಣ ಸ್ವರ್ಗಕ್ಕೆ ಹೋಗಿ ಐರಾವತನನ್ನು ಭೇಟಿ ಮಾಡಿ ತನ್ನ ಪರಿಸ್ಥಿತಿಯನ್ನು ವಿವರಿಸಿದನು. ಏ ಐರಾವತ, ನನ್ನ ಪ್ರಾರ್ಥನೆಯನ್ನು ತಿಳಿಸಲೇ? ದಯವಿಟ್ಟು ಆ ಭಾಗದ ಹಿಮಾಲಯ ಪರ್ವತವನ್ನು ಒಡೆದು ತಾಯಿ ಗಂಗೆ ಮುಂದೆ ಸಾಗುವಂತೆ ಮಾಡು. ಅದಕ್ಕೆ ಐರಾವತ ಆನೆಯು, ಹೋಗು, ಹೊರಟು ಹೋಗು, ಇಂತಹ ಸಣ್ಣ ಕೆಲಸಕ್ಕೆ ನನ್ನನ್ನು ಕರೆಯಲು ಬಂದಿದ್ದೀಯಾ ಎಂದು ಗದರಿತು. ಭಗೀರಥ ತುಂಬ ಪ್ರಾರ್ಥಿಸಿಕೊಂಡ, ಆದರೆ ಐರಾವತ ಸಮ್ಮತಿಸಲಿಲ್ಲ. ಭಗೀರಥ ಗಂಗೆಯ ಬಳಿಗೆ ಹಿಂದಿರುಗಿ ಬಂದು ನಡೆದುದೆಲ್ಲವನ್ನ ಹೇಳುತ್ತಾನೆ. ಆಗ ತಾಯಿ ಗಂಗೆಯು, ಐರಾವತನಿಗೆ ಇಷ್ಟೊಂದು ಅಹಂಕಾರವೇ? ನಾನು ಒಂದು ಮಾರ್ಗ ತಿಳಿಸುತ್ತೇನೆ, ಹಾಗೆ ಮಾಡು. ಏನು ಹೇಳಿ ತಾಯಿ, ಹಾಗೆ ಮಾಡುತ್ತೇನೆ ಎಂದನು ಭಗೀರಥ. ನಾನು ಮೂರು ಅಲೆಗಳನ್ನು ಎಬ್ಬಿಸುತ್ತೇನೆ. ಅದನ್ನೇನಾದರೂ ಐರಾವತ ತಡೆದುಕೊಂಡರೆ ನಾನು ಅವನಿಗೆ ವಿಧೇಯಳಾಗಿರುತ್ತೇನೆ. ಅದನ್ನು ತಡೆಯಲಾರದೆ ಹೋದರೆ ನಾನು ಹೇಳಿದಂತೆ ಅವನು ಮಾಡಬೇಕು. ಇದನ್ನು ಹೋಗಿ ಐರಾವತನಿಗೆ ತಿಳಿಸು ಎಂದು ಭಗೀರಥನನ್ನು ಕಳುಹಿಸಿಕೊಟ್ಟಳು. ಭಗೀರಥ ಐರಾವತನ ಬಳಿಗೆ ಮತ್ತೆ ಬಂದ. ಆಗ ಅವನನ್ನು ನೋಡಿದ ಐರಾವತವು, ಏನು, ನನ್ನ ಬಳಿ ಮತ್ತೆ ಬಂದಿದ್ದೀ? ನನ್ನನ್ನು ಏನೆಂದು ತಿಳಿದಿರುವೆ ಎಂದು ಮತ್ತೆ ಸಿಟ್ಟಿನಿಂದ ನುಡಿಯಿತು. ಓ ಗಜರಾಜ, ನನ್ನ ಮೇಲೆ ಕೋಪಗೊಳ್ಳಬೇಡ. ನನಗೆ ನಿನ್ನ ಮಹತ್ವ ಗೊತ್ತು. ಆದರೆ ಆ ಅಹಂಕಾರಿ ಗಂಗೆಗೆ ನಿನ್ನ ಮಹತ್ವ ಎಂಥದ್ದೆಂದು ಗೊತ್ತಿಲ್ಲ.
ಓ, ಅವಳು ನನ್ನನ್ನು ಅಲ್ಪನೆಂದು ಭಾವಿಸುವವಳೇನು? ಹೌದು, ಆ ಗಂಗೆ ಮೂರು ಅಲೆಗಳನ್ನು ಎಬ್ಬಿಸುವಳಂತೆ. ನೀನು ಅವನ್ನು ಧೈರ್ಯವಾಗಿ ಎದುರಿಸಿ ನಿಲ್ಲಬೇಕಂತೆ. ನಿನಗೇನಾದರೂ ಸಾಧ್ಯವಾಗದೆ ಸೋತರೆ ನೀನು ಅವಳು ಹೇಳಿದ ಹಾಗೆ ಕೇಳಬೇಕಂತೆ ಎಂದು ಗಂಗಾಮಾತೆಯ ಷರತ್ತನ್ನು ಗಜರಾಜನಿಗೆ maharishi ಹೇಳುತ್ತಾರೆ. ಆಗ ಗಜರಾಜ, ಓ, ಗಂಗೆ ಹೀಗೆ ಹೇಳುತ್ತಾಳೇನು? ಎಂತಹ ಅಹಂಕಾರ ಅವಳಿಗೆ! ನಾನು ಯಾರೆಂದು ಗೊತ್ತಿಲ್ಲ. ನಾನು ಇಂದ್ರನ ಅರಮನೆಯ ಆನೆ. ಅವಳು ನನಗೆ ಸವಾಲು ಹಾಕುತ್ತಿದ್ದಾಳೇನು? ಆಗಲಿ, ಯಾರು ಗೆಲ್ಲುತ್ತಾರೆಂದು ನೋಡೋಣ ಎಂದು ಭಗೀರಥ maharishi ಯ ಜೊತೆ ಪರೀಕ್ಷೆಯಲ್ಲಿ ಗೆದ್ದು ತೋರಿಸಬೇಕೆಂದು ಹಿಮಾಲಯದ ಕಡೆ ಹೊರಟನು. ಐರಾವತ ಮತ್ತು ಭಗೀರಥ ಗಂಗೆಯನ್ನು ಹಿಮವಂತನು ತಡೆ ಹಿಡಿದಿಟ್ಟಿದ್ದ ಜಾಗಕ್ಕೆ ಬಂದರು. ಆಗ ಗಜರಾಜ ಐರಾವತ ಹೇಳುತ್ತಾನೆ, ಓ ಗಂಗೆ, ನೀನು ದೊಡ್ಡ ಸವಾಲನ್ನು ಹಾಕಿದ್ದೀಯಂತೆ, ನಿನ್ನ ಶಕ್ತಿಯನ್ನು ತೋರಿಸು ನೋಡೋಣ. ಆಗ ಗಂಗಾಮಾತೆ, ಹೌದು, ನಾನು ಅದಕ್ಕೇ ಕಾದಿದ್ದೇನೆ, ನೋಡು, ನನ್ನ ಮೊದಲ ಅಲೆ ಏಳುತ್ತಿದೆ. ಐರಾವತನಿಂದ ಮೊದಲನೇ ಅಲೆಯನ್ನೇ ತಡೆದು ನಿಲ್ಲಲಾಗಲಿಲ್ಲ. ಓ ಓ ಓ, ನಾನು ಮುಳುಗುತ್ತಿದ್ದೇನೆ, ನನ್ನಿಂದ ಈ ಅಲೆಯನ್ನು ಎದುರಿಸಲಾಗುತ್ತಿಲ್ಲ, ನಾನು ಸೋತೆ, ನನ್ನನ್ನು ದಯವಿಟ್ಟು ಕ್ಷಮಿಸು ಎಂದು ತಾಯಿಯಲ್ಲಿ ಬೇಡಿಕೊಳ್ಳುತ್ತಾನೆ. ಆಗ ಭಗೀರಥ maharishi, ಓ ಗಜರಾಜ, ನಿನಗೇನಾಯಿತು ಎಂದು ಅವನನ್ನು ಕಾಡಿಸುವಂತೆ ಕೇಳುತ್ತಾರೆ. ಐರಾವತ ಮೇಲೆ ಬಂದು ದಡ ಸೇರಲು ಯತ್ನಿಸುತ್ತಿರುತ್ತಾನೆ. ಆಗ ಗಂಗಾಮಾತೆ, ದಡ ಸೇರಲು ಏಕೆ ಯತ್ನಿಸುತ್ತಿದ್ದಿ? ನನ್ನ ಎರಡನೇ ಅಲೆಯನ್ನು ಎಬ್ಬಿಸಲೇ? ತಾಯೇ ಬೇಡ, ಸಾಕು, ನನ್ನನ್ನು ಇನ್ನು ಪರೀಕ್ಷೆ ಮಾಡಬೇಡ. ನೀನು ಮಹಾಶಕ್ತಿಶಾಲಿ ಹಾಗೂ ಶಿವನ ಜಟೆಯಿಂದಲೇ ಬರುತ್ತಿರುವೆ ಎಂಬುದನ್ನು ಮರೆತು ಅಹಂಕಾರದಿಂದ ಮಾತನಾಡಿದೆ. ಈಗ ನನ್ನ ಅಹಂಕಾರ ಹೋಗಿದೆ, ದಯತೋರಿ ನನ್ನನ್ನು ಕ್ಷಮಿಸು ಎಂದು ಪರಿಪರಿಯಾಗಿ ಐರಾವತ ತಾಯಿ ಗಂಗೆಯಲ್ಲಿ ಬೇಡಿಕೊಳ್ಳುತ್ತಾನೆ. ಆಗ ಗಂಗಾಮಾತೆ, ಆಗಲಿ, ನಿನ್ನನ್ನು ಕ್ಷಮಿಸಿ ಬಿಡುತ್ತೇನೆ. ನಾನು ಈ ಭೂಮಿಗೆ ಬಂದಿರುವುದೇ ಜನರನ್ನು ಪಾವನಗೊಳಿಸಲು. ಈಗ ನೀನು ನಿನ್ನ ದಂತಗಳಿಂದ ಈ ಹಿಮಬಂಡೆಯನ್ನು ಒಡೆದು ನಾನು ಸಾಗಲು ದಾರಿ ಮಾಡಿಕೊಡು. ಹಾಗೆ ಮಾಡಿದರೆ ನಿನ್ನ ಹೆಸರು ಶಾಶ್ವತವಾಗಿ ನಿಲ್ಲುವುದು.
ಐರಾವತ ಆ ಮಾತಿಗೆ, ನಿನ್ನ ಕೃಪೆಯಿಂದ ಆ ಹಿಮದ ಬಂಡೆಯನ್ನು ಈಗಲೇ ಒಡೆಯುತ್ತೇನೆ ತಾಯಿ ಎಂದು ತನ್ನ ದಂತಗಳಿಂದ ಹಿಮದ ಬಂಡೆಯನ್ನು ಒಡೆದು ಗಂಗಾಮಾತೆಗೆ ಸುಲಭವಾಗಿ ಮುಂದುವರಿಯುವಂತೆ ಮಾಡುತ್ತಾನೆ. ಆಗ ಮಹರ್ಷಿ ಭಗೀರಥರು, ಓ ಗಜರಾಜ, ಪ್ರಪಂಚ ನಿನ್ನ ಈ ಉಪಕಾರವನ್ನು ಎಂದಿಗೂ ಮರೆಯುವುದಿಲ್ಲ. ಆ ಮಾತಿಗೆ ಐರಾವತವು, ನನ್ನ ಸೇವೆ ಇದರಲ್ಲಿ ಏನೂ ಇಲ್ಲ, ನಿನ್ನ ಈ ಎಡೆಬಿಡದ ಪ್ರಯತ್ನವನ್ನೇ ಪ್ರಪಂಚ ಯಾವಾಗಲೂ ನೆನಪಿನಲ್ಲಿಟ್ಟುಕೊಂಡಿರುತ್ತದೆ. ಆಗ ಗಂಗಾಮಾತೆ ಭಗೀರಥರಿಗೆ, ಮಗು ಭಗೀರಥ, ಬೇರೆಯವರ ಹಿತಕ್ಕಾಗಿ ನೀನು ಎಂತಹ ಕೆಲಸ ಮಾಡಿದ್ದೀಯೇ? ಇಂತಹ ಪ್ರಯತ್ನಗಳನ್ನು ಜನರು ಮುಂದೆ ಭಗೀರಥ ಪ್ರಯತ್ನ ಎಂದು ಕರೆಯುತ್ತಾರೆ. ಹೀಗೆ ಈ ಐರಾವತನ ಒಂದು ಸೊಕ್ಕು ಮುರಿದು ತಾಯಿ ಗಂಗೆಗೆ ಶರಣಾಗಿ ಆಕೆಯ ಸೇವೆಯನ್ನು ಮಾಡುವ ಪ್ರಸಂಗ ಈ ಕಥೆಯಲ್ಲಿ ಕಂಡುಬರುತ್ತದೆ. ಧನ್ಯವಾದಗಳು.